ಲಾಸ್ಟ್ ಫ್ರೈಡೆ ನನಗೂ ನನ್ನ ಫ್ರೆಂಡ್ಗೂ ಪಿಜ್ಜಾ ತಿನ್ಬೇಕಂತ ತುಂಬಾನೇ ಆಸೆ ಆಯಿತು.
ಫ್ಯಾಷನ್
ಶೋ ರಿಹರ್ಸಲ್ ಮುಗಿಸ್ಕೊಂಡು ನಮ್ಮ ಕ್ಯಾಂಪಸ್ ಹತ್ರ ಇರೋ ಒಂದು ಪಿಜ್ಜಾ ಅಂಗಡಿಗೆ ಹೋಗೋಣ ಅನ್ಕೊಂಡ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅಂಗಡಿನ ಮುಚ್ಚಿಬಿಟ್ಟಿದ್ರು.
ಅನ್
ಅದೇ ಅಂಗಡಿದು ಬೇರೆ ಬ್ರಾಂಚ್ಗೆ ಹೋಗೋಣ ಅಂದ್ರೆ ಅದು ಟ್ವೆಂಟಿ ಫೈವ್ ಕಿಲೋಮೀಟರ್ ದೂರ ಇತ್ತು. ಆ ಚಳಿಲಿ ನಾನು ನನ್ನ ಫ್ರೆಂಡ್ ಗಾಡಿನ ಓಡಿಸ್ಕೊಂಡು ಹೋದ್ವಿ.
ಅಲ್
ಅಲ್ಲೂ ಕೂಡ ಅಂಗಡಿನ ಮುಚ್ಚಿಬಿಟ್ಟಿದ್ರು. ಹೋಗ್ಲಿ, ಇವಾಗ ಏನ್ ಮಾಡೋಣ, ಇಲ್ಲೇ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹುಡುಕ್ತಿರುವಾಗ ಈ ಕೊರಿಯನ್ ಬಾರ್ಬಿಕ್ಯೂ ಜಾಗ ನಮ್ ಕಣ್ಣಿಗೆ ಬಿತ್ತು. ಇಲ್ಲಿ ಒಬ್ಬರಿಗೆ ಸೆವೆಂಟಿ ಏಟ್ ಯಾನ್ ಅಂದ್ರೆ nine hundred and seventy five rupees.
ಇಲ್ಲಿ
But Chinese TikTok ಅಲ್ಲಿ ಒಂದು ಆಫರ್ ನಡೀತಾ ಇತ್ತು.
but
ಇಪ್ಪತ್ತು ಯಾನ್ ಕೂಪನ್ ಸಿಕ್ತು ಪರ್ ಪರ್ಸನ್. ಸೊ ನಾನು ಫಿಫ್ಟಿ ಏಟ್ ಯಾನ್ಸ್ ಕಟ್ಟಿದೆ, ಅಂದ್ರೆ ಸೆವೆನ್ ಟ್ವೆಂಟಿ ಫೈವ್ ರುಪೀಸ್.
ಸಿಕ್ಸ್
ಸಿಕ್ಕಾಪಟ್ಟೆ ಜನ ಇದ್ರು. ನಾವು one and half hour wait ಮಾಡಿದ್ವಿ. ವೇಟ್ ಮಾಡ್ತಾ ಮಾಡ್ತಾ ಅಲ್ಲಿ ವೇಟಿಂಗ್ ಏರಿಯಾಲಿ ಇಟ್ಟಿದ್ದ ಸ್ನಾಕ್ಸ್ ಕೂಡ ಖಾಲಿ ಮಾಡ್ಬಿಟ್ವಿ.
ಅಂಡ್
ನಮ್ ಚಾನ್ಸ್ ಬಂದಾಗ ತಿನ್ನೋದಿಕ್ಕೆ ಐನೂರು ರೂಪಾಯಿ ಕಟ್ಸ್ಕೊಂಡ್ರು. ಏನಕ್ಕೆ ಅಂದ್ರೆ ಎರಡ್ ಅವರ್ ಮೀರಿದ್ರೆ ಈ ಐನೂರು ರೂಪಾಯಿ ಅವರೇ ಇಟ್ಕೊಂತಾರಂತೆ.
ಫುಡ್
ಫುಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಕೊರಿಯನ್ ಬಾರ್ಬಿಕ್ಯೂಗೆ ಹೋಗ್ತಿರೋದು.
ಹೇಗ್
ತಿನ್ಬೇಕು, ಹೆಂಗ್ ತಿನ್ಬೇಕು ಏನು ನಂಗೆ ಗೊತ್ತಿರ್ಲಿಲ್ಲ. ಅಕ್ಕಪಕ್ಕ ಟೇಬಲ್ಸ್ ಇರೋರ್ನ ನೋಡ್ಬಿಟ್ಟು ಅವ್ರು ಏನ್ ಮಾಡ್ತಿದಾರೆ ಅಂತ ತಿಳ್ಕೊಂಡು ಆಮೇಲೆ ನಾವು ಶುರು ಹಚ್ಕೊಂಡ್ವಿ.
ಇಲ್ಲಿ ತರ್
ವೆರೈಟಿ ಆಫ್ ಮೀಟ್ ಇತ್ತು, ತರಕಾರಿಗಳು, ಸೊಪ್ಪುಗಳು ಮತ್ತು ಹಣ್ಣುಗಳು ಇತ್ತು. ಅದ್ರ ಜೊತೆಗೆ ಸಾಸ್ ಸ್ಟೇಷನ್ ಇತ್ತು. ಅಂದ್ರೆ ನಮ್ಗೆ ಏನ್ ಬೇಕೋ ಡಿಪ್ಪಿಂಗ್ ಅದನ್ನ ನಾವೇ ಪ್ರಿಪೇರ್ ಮಾಡ್ಕೊಂಡು ತಗೋಬರ್ಬೋದು. ಪಕ್ಕದಲ್ಲಿರೋರು ಅದೇನೋ ಕ್ಯಾಬೇಜ್ ಒಳಗಡೆ ಎಲ್ಲ ಹಾಕೊಂಡ್ ತಿಂತಿದ್ರು. ಸೊ ನಾನು ಕಾಪಿ ಮಾಡಿದೆ ಅವ್ರನ್ನ.
ನಾವು
ನಾವು ಜಾಸ್ತಿ ಚೂಸ್ ಮಾಡಿದ್ದು ಬೇಕನ್, ಶ್ರಿಂಪ್ಸ್, ಮಶ್ರೂಮ್ ಮತ್ತೆ ಲೋಟಸ್.
ಅದೆಲ್ಲ
ಅದೆಲ್ಲ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಕ್ಯಾಬೇಜ್ ಒಳಗಡೆ ಹಾಕೊಂಡು ಡಿಪ್ಪಿಂಗ್ ಸಾಸ್ ಅಲ್ಲಿ ಅದ್ಕೊಂಡು ತಿಂದಾಗ ಆಹಾ ಎಷ್ಟ್ ಚೆನ್ನಾಗಿರುತ್ತೆ ಅನ್ಕೊಂಡ್ರೆ ಅದೇನೋ ನನ್ಗಂತೂ ಸುಮಾರಾಗಿದೆ ಅನ್ಸ್ತು.
ಇದು
ಇದನ್ನ ಒಂದು ಮೀಲ್ ಅಂತ ಕರೆಯೋದಕ್ಕಿಂತ ಒಂದು ಸ್ನ್ಯಾಕ್ ಅಂತ ಕರಿಬೋದು.
ವೇಟಿಂಗ್
ಏರಿಯಾಲಿ ವೇಟ್ ಮಾಡ್ತಿರೋವಾಗ ಒಬ್ಬ ಚೈನೀಸ್ ಪರಿಚಯ ಇದ್ರು. ಅವರು ಕೂಡ ಒಳಗಡೆ ಇದ್ರು. ಅಂಡ್ ಚೈನೀಸ್ ಅವರು ಹೇಗೆ ತಿಂತಾರೆ ಅನ್ನೋದನ್ನ ತೋರಿಸ್ತಿದ್ರು.
ಇದು ಕೂಡ
ಕೂಡ ಏನ್ ಅಷ್ಟೊಂದ್ ಚೆನ್ನಾಗಿರ್ಲಿಲ್ಲ, ಸುಮಾರಾಗಿತ್ತು. ಪ್ರಾಬಬ್ಲಿ ನಾವ್ ಇವಾಗ ಎಕ್ಸ್ಪೀರಿಯನ್ಸ್ಡ್ ಆಗಿರೋದ್ರಿಂದ ನೆಕ್ಸ್ಟ್ ಟೈಮ್ ಇದೇ ಜಾಗಕ್ಕೆ ಹೋದ್ರೆ ಸ್ವಲ್ಪ ವೆರೈಟಿ ಆಗಿ ಟ್ರೈ ಮಾಡ್ಬೋದು ಅನ್ಕೊಂತೀನಿ.
ಇನ್ನು ಲಾಸ್ಟ್
ಲಾಸ್ಟ್ ಇನ್ನೇನ್ ಹತ್ತು ನಿಮಿಷ ಇದ್ದಾಗ ಪ್ಲೇಟ್ ಫುಲ್ ಆಫ್ ಡಿಸರ್ಟ್ಸ್ ಎತ್ಕೊ ಬಂದ್ಬಿಟ್ಟು ತಿಂದೆ.
ಈ
ಒಂದು random ಬೈಕ್ ರೈಡ್ ಮತ್ತೆ random ಜಾಗಕ್ಕೆ ಹೋಗಿದ್ದು ನಮ್ಮಿಬ್ಬರಿಗೂ ತುಂಬಾನೇ ಇಷ್ಟ ಆಯ್ತು. ಇದೇ ತರ ಜಾಸ್ತಿ ಮಾಡೋಣ ಅಂತ ನಾವಿಬ್ರು ಮಾತಾಡ್ಕೊಂಡ್ವಿ.
ಈ.
ವಿಡಿಯೋ ಇಲ್ಲಿಗೆ ಮುಗೀತು. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Okay, bye bye.